Varahi view ವೀಕ್ಷಕರಿಗೆ ಸ್ವಾಗತ. ಓಂ ಶ್ರೀ ಸೋಮೇಶ್ವರ ಸ್ವಾಮಿ ಪ್ರಸನ್ನ. ಮಾಡಿಕೆರೆ ಗ್ರಾಮದ ಕೆರೆಯ ಕಟ್ಟೆಯ ಮೇಲೆ ನೆಲೆಸಿರುವ ಚೋಳರಾಜರು ನಿರ್ಮಿತ ಶ್ರೀ ಸೋಮೇಶ್ವರ ಸ್ವಾಮಿ ಈ ದೇವಸ್ಥಾನವನ್ನು 1800 ವರ್ಷಗಳ ಹಿಂದೆ ಚೋಳ ರಾಜರುಗಳಲ್ಲಿ ಒಬ್ಬರಾದ ರಾಜರಾಜ ಚೋಳ ಈ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಶ್ರೀ ಸೋಮೇಶ್ವರ ಸ್ವಾಮಿ ಎಂದು ಕರೆಯಲ್ಪಟ್ಟಿದೆ. ಈ ಸೋಮೇಶ್ವರ ಲಿಂಗವನ್ನು ಮೈಸೂರು ರಾಜರ ಕಾಲದಲ್ಲಿ ರಾಮಲಿಂಗೇಶ್ವರ ಅನ್ನುವ ಹೆಸರು ಕೂಡ ಪ್ರತೀತಿಯಲ್ಲಿ ಇದೆ ಎನ್ನುತ್ತಾರೆ. ಚೋಳರಾಜರು ಯುದ್ಧಕ್ಕೆ ತೆರಳುವ ಮುನ್ನ ಪೂಜೆ, ಹೋಮ, ಹವನಗಳನ್ನು ಮಾಡುತ್ತಿದ್ದರು ಎನ್ನುವುದಕ್ಕೆ ಸಾಕ್ಷಿಯಾಗಿ ಈಗಲೂ 10 ಅಡಿ ಆಳ ಅಗೆದರೆ ಬೂದಿ ಸಿಗುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಇಂತಹ ಚರಿತ್ರೆ ಇತಿಹಾಸವುಳ್ಳ ದೇವಾಲಯದಲ್ಲಿ ಪ್ರತಿ ಸೋಮವಾರ ಹಾಗೂ ಹುಣ್ಣಿಮೆ, ಅಮಾವಾಸ್ಯೆಯಂದು ವಿಶೇಷ ಪೂಜೆ ನಡೆಯುತ್ತದೆ. ಬೇರೆ ದಿನಗಳಲ್ಲಿ ಭಕ್ತಾದಿಗಳು ತಮ್ಮ ತಮ್ಮ ಹೆಸರಿನಲ್ಲಿ ಅಭಿಷೇಕ, ಪೂಜೆ ಮಾಡಿಸುತ್ತಾರೆ. ಮಾಡಿಕೆರೆ, ಕುರುಟಹಳ್ಳಿ, ಕಾಚಹಳ್ಳಿ, ಬೂರಗಮಾಕಲಹಳ್ಳಿ, ಚಿಂತಾಮಣಿ ನಗರ ಹಾಗೂ ಸುತ್ತಮುತ್ತಲ ಗ್ರಾಮಗಳ ಭಕ್ತಾದಿಗಳು ಆಗಮಿಸಿ ದೇವರ ದರ್ಶನ ಪಡೆಯುತ್ತಾರೆ. ಈ ದೇವಸ್ಥಾನವು ಚಿಂತಾಮಣಿ ನಗರದಿಂದ 5 ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರು ಮದನಪಲ್ಲಿ ಬೈಪಾಸ್ ಮಾಡಿಕೆರೆ ಕ್ರಾಸ್ನಿಂದ 1 ಕಿಲೋಮೀಟರ್ ಅಂತರದಲ್ಲಿದೆ. ಈ ಒಂದು ಸೋಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ಈ ದಿನ ಕಡೆಯ ಸೋಮವಾರದ ಪ್ರಯುಕ್ತ ಅರ್ಚಕರಾದ ರಾಜೇಶ್ ದೀಕ್ಷಿತರಿಂದ ವಿಶೇಷ ಪೂಜೆ, ಸೋಮೇಶ್ವರ ಸ್ವಾಮಿಗೆ ಅಭಿಷೇಕ ಹಾಗೂ ಹೂವಿನ ಅಲಂಕಾರ ತುಂಬ ಅಚ್ಚುಕಟ್ಟಾಗಿ ನೆರವೇರಿಸಿ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ದೇವಾಲಯಕ್ಕೆ ಬಂದು ದೇವರ ದರ್ಶನ ಪಡೆದು ಪುನೀತರಾಗಿ ಆಗುತ್ತಿದ್ದಾರೆ. ರಾಜೇಶ್ ದೀಕ್ಷಿತ್ ರವರಿಂದ ಸ್ವಾಮಿಗೆ ವಿಶೇಷ ಅಲಂಕಾರ, ಪೂಜೆ, ಮಹಾಮಂಗಳಾರತಿಯನ್ನು ನೆರವೇರಿಸಿದರು. ತದನಂತರ ಮಾಡಿಕೆರೆ ಗ್ರಾಮಸ್ಥರಿಂದ ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಗಿತ್ತು.
देवराज सेव्यमान पावनाङ्घ्रिपङ्कजम् ज्ञानयज्ञसूत्रमिन्दुशेखरम् कृपाकरम् नारदादियोगिवृन्दवन्दितम् दिगम्बरम् काशिकापुराधिनाथ कालभैरवम् भजे। भानुकोटिभास्वरम् भवाब्धितारकम् परम् नीलकण्ठमीप्सितार्थदायकम् त्रिलोचनम् कालकाल प्रभुं विचित्रताण्डवप्रियम् काशिका।
काशिकापुराधिनाथ कालभैरवम् भजे। भुक्तिमुक्तिदायकम् प्रशस्तचारुविग्रहम् भक्तवत्सलम् स्थितम् समस्तलोकविग्रहम् गिरिक्वलन्मनोज्ञहेम किङ्किनीलसत्कटिम् काशिकापुराधिनाथ कालभैरवम् भजे। धर्मसेतुपालकम् त्वधर्ममार्गनाशकम् कर्मपाशमोचकम् सुशर्मदायकम् विभुम् स्वर्णवर्णशेषपाशशोभिताङ्गमण्डलम् काशिकापुराधिनाथ कालभैरवम् भजे। रत्नपादुका प्रभाविरामपादयुग्मकम् नित्यमद्वितीयमिष्टदैवतम् निरञ्जनम् मृत्युदर्पनाशनम् करालदंशमोक्षणम् काशिकापुराधिनाथ कालभैरवम् भजे। अट्टहास।